ನಮಸ್ಕಾರ ರೈತ ಬಂದವ್ರೆ, ನಾನು ನಾಗೇಶ ಸಿದ್ದರಾಮಪ್ಪ ಹೇರ್ ಅಂತ ಹೇಳಿ. ನಾವು ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕಿನಿಂದ ಈಗ ನೈಸರ್ಗಿಕ ಕೃಷಿನೇ ಮಾಡ್ತಾ ಇದ್ದೀವಿ. ಇವತ್ತು ಇಲ್ಲಿ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಚಣೆಗಾಂವ್ ಗ್ರಾಮಕ್ಕೆ ಬಂದೆವು.
ಚೆನ್ನಾಗಿ.
ಇಲ್ಲಿ ನಮ್ಮ ಗುರುಗಳಾದಂಥ ಶ್ರೀಕೃಷ್ಣ ಪೂಜಾರ್ ಸರ್ ಅವ್ರ ಹೊಲಕ್ಕೆ ಬಂದೆವು. ನಾವೀಗ ಇವರಿಗೆ ಸರ್ಗೆ ನಾವು ಹಿಂದೆ ಪ್ರೈಮರಿ ಸ್ಕೂಲ್ ಕಲಿಯೋ ಟೈಮ್ನಲ್ಲಿ ನಮ್ಮ ಗುರುಗಳಿವರು ಶ್ರೀಕೃಷ್ಣ ಸರ್ ಪೂಜಾರ್ ಸರ್ ಚೆಣೆಗಾಂವ್ ಅಂತೇಳಿ ನಾವೆಲ್ಲ ಮೊದಲಿಂದ ಗೊತ್ತಿತ್ತು. ನಾವು ಇವ್ರಿಗೆ ಇಲ್ಲಿ ಚೆಣೆಗಾಂವ್ಗೆ ಹಲಸಂಗಿ ಧುಳ್ಕೇಡ್ ಬರೋ ಟೈಮ್ನಾಗ ಸರ್ಗೆ ಈಗ ಇವರು ಚೆಣೆಗಾಂವ್ದವ್ರು ಅಂತೇಳಿ ಹುಡುಕಾಡ್ಕೊಂಡು ಬೇರೆದವ್ರ ಕಡೆಯಿಂದ ನಂಬರ್ ತೊಗೊಂಡು ಗುರುಗಳ ಹತ್ರ ಬೆಟ್ಟ ಐತೆ ದರ್ಶನ ಮಾಡಿಕೊಂಡು ಹಿಂಗೆ ಹಿಂಗೆ ಸರ್ ನಾವು ಹಿಂಗೆ ಮಾಡಾಕತ್ತೀವು, ಸಾವಯವ ಕೃಷಿ ಮಾಡಾಕತ್ತೀವು, ನೈಸರ್ಗಿಕ ಕೃಷಿ ಮಾಡಾಕತ್ತೀವು ಅಂಥೇಳಿ ಸರ್ಗೆ ಬಂದು ಭೇಟಿ ಆದ ಬಳಿಕ ಏ ಹಂಗಾದ್ರೆ ಮಾಡೋಣ ಅಂತೇಳಿ ಧೈರ್ಯ ಕೊಟ್ಟು ಅವ್ರು ಮಾಡಿದ್ರು. ಈಗ ಅವ್ರ ಜೊತೆಯಿಂದ ನಾವು ಮಾಹಿತಿ ಕೇಳ್ಕೊತೀವು.
ಸರ್ ಪರಿಚಯ ಮಾಡಿಸ್ಕೊಡ್ರಿ.
ಸರ್ ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಸರ್ ಈಗ ನಿಮ್ಮ ಮಾಹಿತಿ ಹೇಳ್ರಿ ಸರ್.
ಹಾಂ, ನನ್ನ ಹೆಸರು ಶ್ರೀಕೃಷ್ಣ ಧರ್ಮಣ್ಣ ಪೂಜಾರಿ,
ನಿಮ್ಗೆ
ಹಾಂ ಸರ್.
ಚಾಕಿನ ಚಣೆಗಾಂವ.
ಹಾಂ ಸರ್.
ನಾನು ನಿವೃತ್ತ ಶಿಕ್ಷಕ, ತಾಲೂಕು ಚಡಚಣ ರೀ.
ತಾಲೂಕು ಸರ? ತಾಲೂಕು ಸರ್? Church, district Vijayapura.
ಆನಂತರ
ಹಾಂ ಸರ್, ಹೇಳಿ ಸರ್.
ನಾನು ನಿವೃತ್ತ ಶಿಕ್ಷಕ.
ಹಾಂ ಸರ್.
ಕನಿಷ್ಠ ನನ್ನ ಸೇವಾವಧಿ 38 39 ವರ್ಷ ಸೇವೆ ಸಲ್ಲಿಸಿ ನಿವೃತ್ತಿ ಆಗೀನಿ.
ಹಾಂ
ಈಗ ಮನೆಯಲ್ಲಿ ಕೃಷಿ ಅದ, ಇದೇ ಕೃಷಿ ಮಾಡ್ಕೊತ ಮುಂದುವರ್ಸ್ಕೊಂಡು ಹೊಂಟೇನಿ.
ಹಾಂ ಹಾಂ
ಮತ್ತೆ ಯಾವುದೂ ಇಲ್ಲ. ಮತ್ತು ಇದ್ರ ಬಗ್ಗೆ ಮಾಹಿತಿ ಹೇಳ್ಬೇಕಂತಂದ್ರೆ, ಮೊದಲು ನಾನು ನಾಗಪ್ಪ ಹೇರ್ ಸರು ನಮ್ಮದು ಇವರು ಶಿಷ್ಯರು.
ಹಾಂ ಸರ್.
ಅವ್ರು ಸುಮ್ಮನೆ ನಮಗೆ ಭೇಟಿಯಾಗಿ ಬಂದಿದ್ದರು. ಭೇಟಿಯಾಗಿ ಬಂದಾಗ ಹಿಂಗೆ ರೋಡ್ ಕಬ್ಬು ಏನು ಮಾಡ್ತೀರಿ ಸರ್ ಅಂತ ಕೇಳಿದ್ರು. ಕಬ್ಬು ಮಾಡ್ಕತ್ತೀವಿ ರೀ, ಅದು ಬಿಟ್ಟು ಏನೂ ಇಲ್ಲ ಅಂತಂದೆ. ಅದೇ ನಮ್ಮದು ನೈಸರ್ಗಿಕ ಕೃಷಿ ಮಾಡಿ ನೋಡಿರಿ ಸರ, ಎಲ್ಲ ಕಡೆ ಇಂಪ್ರೂವ್ ನಿಮ್ಮದು ಆಗ್ತದೆ ಅಂಥೇಳಿ ಅನ್ನೋ ಉದ್ದೇಶದಿಂದ ಹೇಳಿದ್ರು ಅವರು. ಆ ರೀತಿ ನಾವು ಅವ್ರು ಹೇಳಿದ ಪ್ರಕಾರ ನಾವು ಮಾಡಿದೆವು. ಅವ್ರು ನಮ್ಗೆ ಏನೇನು ಮೊದಲು ಕೊಟ್ಟರು, ಭೂಮಿ ಕೊಟ್ಟರು. Dr boom ಬಳಸ್ರಿ, ಆನಂತರ ಬೂಸ್ಟರ್ ಬಳಸ್ರಿ, ಆನಂತರ ಇದು ಮಲ್ಟಿಪ್ಲೇಯರ ಇವೆಲ್ಲ ಬಳಸಿ, ಆನಂತರ 98, 98 ಅದೊಂದು ಬಳಸಿದೆವು.
Grow H 98 P jam.
ಹಿಂಗೆ ಮೂರ್ನಾಲ್ಕು ಔಷಧಗಳನ್ನು ನಮ್ಗೆ ಕೊಟ್ಟರು.
ಹಾಂ ಸರ್.
ಕೊಟ್ಟರೆ ಆದರೂ ಕಬ್ಬು ನಮ್ಮ ಮೊದಲು ನಮಗೂ ಭರವಸೆ ಆಗಲಿಲ್ಲ. ಯಾಕಂದ್ರೆ ಇವ್ರು ಹೇಳ್ತಾರೆ, ನಾವು ಹೇಳ್ತಾರೆ, ಬರಲಿಲ್ಲಪ್ಪ ಅಂತಂದ್ರೆ ನಮ್ಮದು ಬೆಳೆ ಎಲ್ಲ ಲಾಸ್ ಮಾಡ್ಕೊಬೇಕಾಗ್ತದೆ ಅನ್ನೋ ಒಂದು ಉದ್ದೇಶದಿಂದ ನಾವು ಮತ್ತು ಅವ್ರ ಮೇಲೆ ನಂಬಿ ಇಲ್ಲ, ನೋಡಿ ಸರ, ನೋಡಿ ಮಾಡಿ ನೋಡಿರಿ ಅಂತ ಹೇಳಿ ಶಿಷ್ಯ ಅಂತ ಹೇಳಿ ಹೇಳಕತ್ತಾರ ಅಂದ ಬಳಿಕ ಅವ್ರಿಗೆ ನಂಬಿ ನಾವು ಈ ನೈಸರ್ಗಿಕ ಕೃಷಿಯನ್ನು ಮಾಡಿದೆವು.
ಹಾಂ ಸರ್.
ಬೂಸ್ಟ್ ಉಪಯೋಗ ಮಾಡಿದೆವು, ಮಲ್ಟಿಪ್ಲೇಯರ್ ಉಪಯೋಗ ಮಾಡಿದೆವು ಅಂತ 98 ಉಪಯೋಗ ಮಾಡಿ ನಾವು ಈಗಾಗಲೇ ಕಬ್ಬು ತಂದೇನೆ. 5 ತಿಂಗಳ ಕಬ್ಬದ, ಈಗಾಗಲೇ 8-10 ಗಣಿಕೆ ಕಬ್ಬದ. ಇದು ನಾವು ಎಲ್ಲ ಇಲ್ಲಿ ರೈತ ಬಾಂಧವರು ಬಂದು ನೋಡಿ ಹೋಗ್ತಾರೆ, ಚಲೋ ಅದ ಅಂತ ಹೇಳ್ತಾರೆ. ಆದರೂ ನೀವು ನಮ್ಮ ರೈತ ಬಾಂಧವರಿಗೆ ವಿನಂತಿ ಮಾಡಿ ಹೇಳ್ತೀನಿ, ಯಾವಾಗಲೂ ನಂಬ್ರಿ. ಯಾರು ನೀವು ನಂಬಲಪ್ಪ ಅಂದ್ರೆ ಅವ್ರು ಮಾಡೋದು ನೋಡಿ ನಂಬ್ರಿ. ಒಂದು ವೇಳೆ ನಿಮಗೆ ನಂಬಿಕೆ ಬರಲಿಲ್ಲಪ್ಪ ಅಂದ್ರೆ ಅವ್ರು ಮಾಡಿದಂಥ ಕಬ್ಬನ್ನು ನೋಡಿ ಅವ್ರು ಏನೇನು ಕೊಟ್ಟರು ಏನೇನು ಮಾಡಿದ್ರು ಅನ್ನೋದು ನೋಡ್ಕೊಂಡ್ರೆ, ಅವ್ರ ಕಬ್ಬು ನೋಡ್ಕೊಂಡ್ರೆ ನೀವು ನೈಸರ್ಗಿಕ ಕೃಷಿಯನ್ನು ಇವು ಯಾವುದು ಡಾಕ್ಟರ್ ಭೂಮಾ, ಆನಂತರ ಬೂಸ್ಟ್ 98 ಇವೆಲ್ಲ ಉಪಯೋಗ ಮಾಡಿರಿ. ಮಲ್ಟಿಪ್ಲೇಯರ್ ಉಪಯೋಗ ಮಾಡಿದ್ರಪ್ಪ ಅಂದ್ರೆ ಕಬ್ಬು ಒಳ್ಳೆಯ ರೀತಿಯಾಗಿ ಬರ್ತದೆ ಅಂತ ಹೇಳಿ ನಾನು ರೈತ ಬಾಂಧವ್ರಿಗೆ ಹೇಳ್ತೇನೆ. ರೈತ ಬಾಂಧವರು ಮಾಡಿ ತಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆ ಮಾಡ್ಕೊಳ್ಬೇಕಂತೇಳಿ ನಾನು ಈ ಮೂಲಕ ತಮ್ಮಲ್ಲಿ ಹೇಳ್ಕೊತೀನಿ. ನಮಗೇನು ನಮ್ಮ ಶಿಷ್ಯರಿದ್ದರು, ಅವ್ರು ಭಾಳ ನಮ್ಗೆ ಹೆಲ್ಪ್ ಮಾಡಿದ್ರು. ಅವ್ರ ಹೆಲ್ಪಿಗೆ ನಾನು ಋಣಿಯಾಗಿರ್ತೀನಿ. ಯಾಕಂದ್ರೆ ಅವರು ಇಲ್ತನ ಬಂದು ನನಗೆ ಭೇಟಿ ಆಗ್ಲಿಕ್ಕೆ ಬಂದಿದ್ರು. ಅವರು ಕೇವಲ ಭೇಟಿಯಾಗಿ ಹೋಗ್ಬೇಕಂತ ಹೇಳಿ ನಮ್ಮ ಶಿಷ್ಯ, ನಾ ಕೋರಳಿಗಿದ್ದೆ, ಸಿಂಧಿ ತಾಲೂಕು ಕೋರಳ್ಳಿ, ಅವರು ಮದುರೆಯವರು. ಅಲ್ಲಿ ಶಾಲೆಗೆ ಬರ್ತಿದ್ರು, ಅಲ್ಲಿ ಮದುರೆಯಾಗ ಇರ್ತಿತ್ತಿಲ್ಲ, ಇಲ್ಲೇ ಬಂದು ಶಾಲೆ ಕಲ್ತರು ಅವರು. ನಮ್ಮಲ್ಲೇ ಇದ್ದರು. ಮುಂದೆ ಅವರು ಇದೆಲ್ಲ ಮಾಡ್ಕೋತ ಮಾಡ್ಕೋತ ಇದು ನೈಸರ್ಗಿಕ ಕೃಷಿಯೊಳಗೆ ಇದು ಮಾಡ್ಲಕತ್ತಾರ. ಅವ್ರು ಬಂದ ಕೆರಿಂದ ಸುಮ್ಮ ಇಲ್ಲಿ ಬಾಬುರಾಯ್ ಬಗಲಿ ಅಂತ ಹೇಳಿ ಅವರಿದ್ರು. ಅಲ್ಲಿ ಬಂದ ಕೆರಿಂದ್ರ ಅವ್ರು ಭೇಟಿಯಾಗನ ಇಲ್ಲಿ ಚೆನ್ನೈಗೆ ಅವರೊಬ್ಬರು ಶಿಕ್ಷಕರಿದ್ರಿ, ನಮ್ಮ ಗುರುಗಳಿದ್ರು, ಅಲ್ಲಿ ಕೋರೊಳಗಿದ್ದರು ತನ. ಅವ್ರು ಏನು ಮಾಡಿದ್ರು, ನಮ್ಮ ಬ್ರದರ್ ಒಬ್ಬರು ಅದಾರ ಧೂಳಪ್ಪ ಪೂಜಾರಿ ಅಂತ ಹೇಳಿ. ಅವ್ರೇನಪ್ಪ ಅಂದ್ರೆ ಅವರು ನಮ್ಮ ಬ್ರದರ್ ಅವ್ರಿಗೆ ಹೇಳಿದ್ರು, ಧೂಳ ಪೂಜಾರಿ ಅದಾರ ಅಂತೇಳಿ ಅವ್ರಿಗೆ ಫೋನ್ ಹಚ್ಚಾರ, ನಿಮ್ಮ ಶಿಷ್ಯ ಬಂದಾರ ಅಂತ ಹೇಳಿ. ಆಯ್ತು, ನಾವು ನಮ್ಮ ಧೂಳಪ್ಪ ಮಾಸ್ತರ್ ಏನು ಹೇಳಿದ್ರು, ಏ ಇಲ್ಲ ನಮ್ಮ ಬ್ರದರ್ ಅದಾರ ಅವರು, ಶ್ರೇಷ್ಠ ಪೂಜಾರಿ ಅಂತ ಅವರು ಅದಾರ, ಇಲ್ಲಿ ನೆರೆಗೆ ಅದಾರ ನಾನು ಅವ್ರು ಹುಡ್ಕೊಳಕ್ ಹೋದ್ ನನ್ನಲ್ಲಿ ಬಂದ್ರು. ಅವ್ರು ಬಂದ ಕೆರೆಂದ್ರೆ ಭೇಟಿಯಾಗಿ ನಮ್ಮ ಬೆಳೆಗಳನ್ನ ನೋಡಿ, ನಾವು ಆಳಾಗ ಎರಡು ಹೊಲ ಆಯಿತು, ಒಂದು ತೊಗರಿ ಹೊಲ ಆಯ್ತು, ಒಂದು ಇದು ಕಬ್ಬಿನ ಹೊಲ ಹಚ್ಚಿದೆವು. ಅದನ್ನು ಕಬ್ಬು ಮಾಡ್ರಿ ಅಂತ ಹೇಳಿ ಅದನ್ನು ಕಬ್ಬು ಮಾಡೋದಕ್ಕೆ ಹಚ್ಚಿರು, ಇದನ್ನು ಮಾಡಿದ್ರು. ಮತ್ತು ನಮ್ಗೆ ಒಳ್ಳೆಯ ಇದು ರಸಗೊಬ್ಬರ ಇದೇನು ಅದಲ್ಲ, ಇದು ನೈಸರ್ಗಿಕ ಗೊಬ್ಬರವನ್ನು ಸಾವಯವ ಗೊಬ್ಬರ ಕೊಟ್ಟ ಕೆರೆಂದ್ರೆ ನಮ್ಮ ಕಬ್ಬು ಅಗದಿ ಫಲವತ್ತಾಗಿ ಬೆಳೆದದ.
ಸಾವಯವ ಗೊಬ್ಬರ.
ಅದು ಎಷ್ಟೇ ಕೊಡೋದು ಖರೆ, ನಾವು ಅವು ಕೊಟ್ಟದಕ್ಕೆ ನಾವು ಋಣಿಯಾಗಿರ್ಬೇಕು. ಅವ್ರು ಕೊಟ್ಟದ್ದು ಅಗದಿ ಇದು ಅದು ಒಳ್ಳೆಯದದ. ಅದಕ್ಕೆಲ್ಲ ರೈತ ಬಾಂಧವರು ಇದನ್ನು ಉಪಯೋಗಿಸ್ಕೊಂಡು ತಮ್ಮ ಇದನ್ನು ಸುಧಾರಿಸ್ಕೊಳ್ಬೇಕಂತ ಹೇಳಿ ನಾನು ನಾಲ್ಕು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಈಗ ನಮ್ದು ಒಂದ್ ಎರಡು ಪ್ರಶ್ನೆ ಸರ್.
ನಮಸ್ಕಾರ ರೀ.
ನೀವು ಈಗ ಎಷ್ಟು ವರ್ಷ ಆಯ್ತ್ರಿ ನಿಮ್ಮ ಹೊಲ ಕಬ್ಬು ಮಾಡಾತ್ರಿ ನೀವು?
ಹಾಂ ಹೇಳ್ರಿ. ನಾ 10 ವರ್ಷ ಮಾಡ್ಲಿಕತ್ತು.
10 ವರ್ಷ ಕಬ್ಬು ಮಾಡಾಕತ್ತೀರಿ.
10 ವರ್ಷ ಮಾಡಿದ್ರು ಸಹಿತ ನಾವು ರಾಸಾಯನಿಕ ಕೃಷಿ ಮಾಡಿದೆವು.
ಹಾಂ ಸರ್. ಹಾಂ ಸರ್.
DAP ಹಾಕೋದು, ಯೂರಿಯಾ ಹಾಕೋದು, ಅವು ಹಾಕು.
ಹಾಂ ಸರ್.
ಇವಾಗ 108 ಹಾಕಿದೆವು, ಸ್ಪ್ರೇ ಮಾಡಿದೆವು. ಇಷ್ಟು ನಮ್ಮ ಕಬ್ಬು ಯಾವಾಗೂ ಬಂದಿಲ್ಲ, ಯಾವಾಗೂ ಈ ರೀತಿ ಕಬ್ಬಿಲ್ಲ.
10 ವರ್ಷದಾಗ ಯಾವಾಗನೂ ಬಂದಿಲ್ಲ ಅವು.
ಈಗ ಮಂದಿ ಬಂದೆಲ್ಲ ನೋಡೋದ್ರ ಏನು ಕಬ್ಬು ಅಂತಾರೆ.
ಹಾಂ ಹಾಂ ಸರ್.
ಮತ್ತು ಅದು ಎಟ್ಟು ಹೊಡೆದ್ರು ಸಹಿತ ಭೂಮಿ ಈ ರೀತಿ ಕಬ್ಬು ಬಂದಿಲ್ಲ. ಈಗ ನಾವು ಇದು ಮಾಡಿದೀವಿ ಅಂದ ಬಳಿಕ ನಾನು ಈಗ 2 ಸಾರಿ ಹೊಡೆದೀನಿ.
ಹಾಂ ಹಾಂ.
ಈಗ ಇದು ಮೂರನೇದೊಂದು ಡೋಸ್ ಕೊಡ್ಬೇಕಾಗ್ಯದ.
ಹಾಂ ಸರ್. ಹಾಂ ಹಾಂ ಸರ್.
ಒಂದನೇ ಡೋಸ್ನು ಕೊಟ್ಟಿನಿ, ಎರಡನೇ ಡೋಸ್ ಎಕರೆಗೆ 3 ಚೀಲ ಹೇಳಿದ್ರು ಅವರು.
ಹಾಂ ಸರ್.
3 ಚೀಲ ಭೂಮ, ಆನಂತರ ಬೂಸ್ಟ್, ಆನಂತರ 98 ಮಲ್ಟಿಪ್ಲೇಯರ್, ಇವು ಮಿಕ್ಸ್ ಮಾಡಿ ಕೇರಿಂದ್ರೆ ಸರಿಯಾದ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಹೊಡ್ರಿ.
ಮಲ್ಟಿಪ್ಲೇಯರ್ ಒಂದು. ಹಾಂ ಸರ್.
ಹೊಡೆದ ಕೇರಿಂದ್ರೆ ಮಣ್ಣಲ್ಲಿ ಕಲಸ್ರಿ ಅಂತ ಹೇಳಿದ್ರು. ನಾವು ರಾಬ್ ಮಾಡಕ್ಕೆ ಹಾಕಿದೆವು, ಮತ್ತೊಮ್ಮೆ ಕಸ ತೆಗೆದು ಹಾಕಿದೆವು.
ಹಾಂ ಸರ್. ಹಾಂ ಹಾಂ ಸರ್. ಹಾಂ ಹಾಂ ಸರ್.
ಈಗ 2 ಸಲ ಹಾಕಿದೀವಿ, ಈಗ ಮೂರನೇ ಸಲ ಹಾಕ್ಬೇಕಾಗೈತಿ.
ಕರೆಕ್ಟ್ ಸರ್.
ಹಾಕಿ ತಂದಿಟ್ಟಿದ್ದೆವು,
ಮಣ್ಣು ತಂದಿಟ್ರಿ ಈಗ ಮತ್ತೆ ಹಾಕಾಕ.
ಈಗ 4ನೇ ಸಲ ಮೂರನೇ ಸಲ ಹೊಡಿತೀನಿ.
ಹಾಂ ಸರ್. ಹಾಂ.
ಈಗ ಮಳೆ ಅದಾಗ್ಯದ, ಈಗ ಒಮ್ಮೆ ಇನ್ನೊಮ್ಮೆ ಹೊಡೆದು ಮತ್ತು ಇನ್ನೊಮ್ಮೆ ನೀರಂತೂ ಅವಶ್ಯನೇ ಇಲ್ಲ, ಮಳೆ ಆಗ್ಲಿಕತ್ತದ.
ಹಾಂ ಸರ್. ಮಣ್ಣಿನಲ್ಲಿ ಏನು ಬದಲಾವಣೆ ಕಂಡದನ್ ಸರ್ ನಿಮ್ಗೆ?
ಮಣ್ಣಿನಲ್ಲಿ ಬದಲಾವಣೆ ಮೃದು ಆಗ್ಯದ ಮಣ್ಣು ರೀ, ಮಣ್ಣು ಮೃದು ಆಗ್ಯದ.
ಮೃದು ಆಗಿದೆ ಇನ್ನೂ.
ಮೊದಲು ನಾವು ಅವು ರಾಸಾಯನಿಕ ಬಳಸ್ತಿದ್ದೆವು. ರಾಸಾಯನಿಕ ಬಳಸಿದಾಗ ಕೂಲಿಕಾರರು ಏನು ಕಟ್ಟಿದ್ರತ್ತಿದ್ರು.
ಹಾಂ ಹಾಂ ಹಾಂ
ಆದ್ರೆ ನಾವು ಈ ರಾಸಾಯನಿಕ ಇದು ಸಾವಯವ ಬಳಸೋದ್ ಬಳಕ ಅದು ಏನೈತ್ರಿ, ಬಹಳ ಮೃದು ಆಯ್ತು ಮಣ್ಣು.
ಹೇಳ್ತಾರೆ ಕೂಲಿ ಬಂದವ್ರು.
ಮೃದು ಆಗಿ ಅವರೇ ಅಲ್ಗತ್ರು, ಏನು ಮೆತ್ತಾಗ್ಯದ ರೀ ಅಂತ. ಮೊದಲು ಅವರೇ ತೆಗೆದಿದ್ರು, ಮತ್ತೆ ಈಗ ಅವರೇ ತೆಗಿಲಿಕತ್ತಾರ. ಇದು ಭಾಳ ಮೆತ್ತಾಗ್ಯದ ಮಣ್ಣು.
ಹಾಂ ಹಾಂ
ಏನಪ್ಪ ಅಂದ್ರೆ ಮೃದು ಆಗ್ತದೆ, ಕಬ್ಬಿಗೆ ಬೆಳಿಲಿಕ್ಕೆ ಭಾಳ ಅನುಕೂಲ ಆಗ್ತದೆ.
Correct sir. ಈಗ ಎಷ್ಟೋ ಜನ, ಭಾಳಷ್ಟು ಜನ ಮೋಸ ಹೋಗ್ಯಾರ, ಸಾವಯವ ಅಂದ್ರೆ ವಿಶ್ವಾಸ ಇಲ್ಲ.
ಹ್ಞೂ
ಆದರೂ ನಿಮ್ದು ಇಲ್ಲಿ ಹೈವೇ ಸನಿ ಐತಿ. ಇದು NH 13 ಅಲ್ರಿ ಹೈವೇ?
ಹ್ಞೂ
NH 13 ಹೈವೇದ ಬಲ್ಲಿ ನಿಮ್ಮ ಚಿಣೆಗಾಂವ್ ಅಂತ ಊರ್ದ. ಈ ಊರಾಗ ಬೇಕಂದ್ರೆ ಖುದ್ದಾಗಿ ರೈತರು ಬಂದು ನೋಡ್ಬೋದು. ಆ ಬರೋಕ್ಕಿಂತ ಮುಂಚೆ ಸರ್ದು ಒಂದು ಮೊಬೈಲ್ ನಂಬರ್ ಹೇಳ್ತಾರ. ನಿಮ್ಮ ಮೊಬೈಲ್ ನಂಬರು ಕ್ಲಿಯರ್ ಹೇಳ್ರಿ ಸರ್.
ಹಾಂ, ನನ್ನ ಮೊಬೈಲ್ ನಂಬರ 9902762547.
ಇನ್ನೊಮ್ಮೆ ಹೇಳಿ ಸರ್.
9902762547.
ಹಾಂ, ಇದೇ ಥರ ನಾಗೇಶ್ ಹೇರ್ ಅಂತೇಳಿ ಅವ್ರಿಗೆ ಅವ್ರ ಗುರುಗಳಿಗೆ ಬಂದು ಕೊಟ್ಟಿದ್ದಕ್ಕೆ ಗುರುಗಳು ಖುಷಿ ಅದಾರ. ಅವ್ರಿಗೆ ನಂಬಿ ನೋಡೋಣ ಅಂತೇಳಿ ಅತ್ತ ಈ ಒಂದು ಕಳೆ ಇದ್ದಿದ್ದಿಲ್ಲ, ಏನೋ ಹೊಲ್ತನ ಬಂದಾರ ಹೇಳ್ತಾರೆ ನೋಡುಮಪ್ಪ ಅನ್ನೋ ವಿಚಾರ. ಅವಾಗಿಂದ ವಿಚಾರ ಬೇರೆ ಇತ್ತು. ನಾನು ಕೂಡ ಬಂದಿದ್ದೆ. ಬಟ್ ನಾಗಪ್ಪ ಅವ್ರಿಗೆ ಖುಷಿ ಆಗ್ಯದ, ನಾವು ಏನು ಗುರುಗಳಿಗೆ ಇದನ್ನ ಮಾಡಿಸ್ಕೊಟ್ಟೇವು ಅಂತೇಳಿ. ನಿಮ್ಮ ಅನಿಸಿಕೆ ಒಂದು 2 ಸೆಕೆಂಡ್ ಹೇಳಿ ಸರ್, ಈಗಾಗಲೇ ಟೈಮ್ ವಿಡಿಯೋ ದೊಡ್ಡದಾಗ್ಯದ.
ಸರ್, ಗುರುಗಳಿಗೆ ಏನು ಧನ್ಯವಾದ ಹೇಳಿದ್ರು ಕಡಿಮೆನೇ.
ಹ್ಞೂ.
ಹ್ಞೂ
ಆದ್ರೆ ಫಸ್ಟ್ ನಮಗೆ ಭಾಳ ಇದ್ರದಿಂದ ವಿಶ್ವಾಸದಿಂದ ತೊಗೊಂಡಾರ, ಅದಕ್ಕೆ ರಿಸಲ್ಟ್ ಬಂದದ.
ಹ್ಞೂ
ಎಲ್ಲ ರೈತರು ರಾಸಾಯನಿಕ ಕೃಷಿಯನ್ನ ಅಂತ ಹೆಮ್ಮಾರಿಯನ್ನು ಬಿಟ್ಟು ಇನ್ನು ಸಾವಯವ ಕೃಷಿಗೆ ಬಂದ್ರೆ ನಮಗೆ ರೈತರಿಗೆ ನಮಗೂ ನಿಮ್ಗೆ ಉಳಗಾಲ ಅದ. ನಿಮ್ಗೆ ಏನಾರ ಇದನ್ನು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನನ್ನ ನಂಬರಿಗೆ ಒಂದು ನಂಬರ್ ಅದ, ಆ ನಂಬರಿಗೆ ಕಾಲ್ ಮಾಡಿರಿ.
ನಂಬರ್ ಹೇಳ್ರಿ. ಹ್ಞೂ
8310731424. ನಾನು ನಾಗಪ್ಪ ಹೇರ್ ಅಂತೇಳಿ. ನಮಸ್ಕಾರ ರೈತ ಬಂದವ್ರೆ, ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ. ಅದೇ ಥರನಾಗಿ ಇಲ್ಲಿ ಇನ್ನೊಬ್ರು ಏನಂತಂದ್ರೆ, ನಿಂದ್ರಪ್ಪಿ. ಫಸ್ಟಿಗೆ ಏನಂದ್ರೆ ಈ ಭಾಗದಾಗ, ಇಂಡಿ ಭಾಗದಾಗ ನಾವು ಯೂಟ್ಯೂಬ್ ನೋಡಿ ಇವ್ರ ವಿಡಿಯೋ ನೋಡಿದ್ರೆ ಈಗಾಗಲೇ ನಾವು, ಅಪ್ಪ ನಿನ್ನ ಹೆಸರು ಹೇಳಿ. ಇದು
ನೀವು ಅಚಾನಕ್ ಭೇಟಿಯಾಗಿರಿ.
ನಮ್ಮ ಹೆಸರು ಮಲ್ಕಾರ್ ಸಿದ್ಧ ಹೋಗಾರ.
ಮಲ್ಕಾರೇನವ್ರ ವಿಡಿಯೋನು ನೋಡಿದ್ರಿ. ಇವ್ರು ಫಸ್ಟ್ ಯೂಟ್ಯೂಬ್ದಾಗ ನೋಡಿ ಬಂದು ಅವ್ರ ಹೊಲ 60 ಟನ್ ಬೆಳೆದ್ರು. ಅದನ್ನ ನೋಡಿ ಅವ್ರಲಿಂದೇ ಈ ಭಾಗದಾಗ ನೂರಾರು ಜನರಿಗೆ ನಾವು ಮಲ್ಟಿಪ್ಲೇಯರ್ ಕೊಟ್ಟೇವಿ.
ಇಲ್ಲ, ಬಂದು ಬಲ್ಲೆ ಭಾರಿ ಬರ್ತದೆ ನೋಡ್ರ ಕಬ್ಬು
60 ರೀ, 70 ರೀ.
70 ಟನ್ ಬೆಳೆದ್ರು. ಈಗ ಅವ್ರಲಿಂದ ಸುತ್ತ ನೂರಾರು ಜನ ಆಗ್ಯಾರ. ನಿಮ್ಗೆ ಖುಷಿ ಅದಲ್ರಿ?
ಖುಷಿ ಸರ್.
ನಿಮ್ ನೋಡಿ ಎಷ್ಟು ಜನ ಇಲ್ಲಿ ಗೊಬ್ಬರ ಮಾಡ್ಯಾರ?
ಇಲ್ಲಿ ಒಂದು 10-15 ಜನ ಮಾಡ್ಯಾರ ಸರ್.
10-15 ಜನ. ನಿಮ್ ನೋಡಿ ನಾವು ನಿಮ್ಗೆ ತೋರಿಸಿ ನೂರಾರು ಜನರಿಗೆ ನಾವು ಇಲ್ಲಿ ಕೊಟ್ಟಿದ್ದೇವೆ.
ಹಾಂ, 100 ಜನ. ಹ್ಞೂ ಸರ್.
ಎಲ್ಲರೂ ಖುಷಿ ಅದಾರಲ್ಲ?
ಹಾಂ, ಎಲ್ಲ ಖುಷಿ ಸರ್.
ಹಾಂ, ಅದೇ ಥರನಾಗಿ ಪಕ್ಕದ ಹಳ್ಳಿಯಿಂದ ರೈತರು ಬಂದಾರ. ಅವರು ಕೂಡ ಒಂದು ನೋಡ್ರಿ ಥರ ಬೀಜ ಒಯ್ಕಂತ ಇಲ್ಲಿ ಬಂದಿದ್ರು. ಸರ್, ಈ ಒಂದು ಕಬ್ಬು ನೋಡಿದ್ರೆ ನಿಮ್ಗೆ ಏನು ಅನಿಸ್ತೈತ್ರಿ?
ನಾವು ಇದನ್ನು ಯೂಸ್ ಮಾಡ್ಬೇಕು ಅನ್ಸಕತೈತ್ರಿ ಸರ್.
ಅನ್ಸಾಕತೈತಿ. ಹಾಂ, ಏನೇನು ಬದಲಾವಣೆ ಕಂಡ್ರಿ ಈ ಕಬ್ಬಿನಲ್ಲಿ? ಇಲ್ಲಿ ಕಾಣ್ತೈತಿ ನೋಡ್ರಿ ಸರ್, ಇಲ್ಲಿ ನಿಮಗೆಲ್ಲ ಈಗ ನೋಡ್ರಿ, ಹೇಳ್ರಿ ಏನೇನು ಬದಲಾವಣೆ ಕಾಣ್ತೈತ್ರಿ?
ಇಲ್ಲಿ ಭಾಳ ಬದಲಾವಣೆ ಅದ ಸರ್.
ಕಬ್ಬಿನಲ್ಲಿ ಕಳೆ ಅದ, ಮರಿ ಸಂಖ್ಯೆ ಹೆಚ್ಚದ, ದಪ್ಪ ಅದಾವ, ಹೌದ್ರಿ?
ಹಳೆ ಅದ್ರಿ ಸರ್. ಆಮೇಲೆ ಜಾಸ್ತಿ ಗಡ್ಡೆ ಹೊಡೆದು ಜಾಸ್ತಿ ಸರ್.
ಗಡ್ಡಿ ಹೊಡೆದಿದ್ದದ,
ಅದೇ ಮರಿ ಸಂಖ್ಯೆ, ಅದೇ ಮರಿ ಸಂಖ್ಯೆ.
ಹಾಂ
ಎಲಿ ದಪ್ಪ ಆಗಲಿರೋದ್ರಿಂದ ಏನಾಯ್ತಂದ್ರೆ ಅದ್ರ ತಕ್ಕಂಗೆ ತೆಳಗೆ ಬೆಳೆ ಅದ.
ಹಾಂ,
ಇವತ್ತು ನಿಮ್ಮ ಮನಸ್ಸಿನಲ್ಲಿ ಏನು ಬಂದದಂದ್ರೆ ನಾವು ಕೂಡ ಅದ್ರ ನೀವೇನು ಇಲ್ಲಿ ಗೊಬ್ಬರ, ನೀವು ಏನೋ ಬೀಜ ಹುಡ್ಕ್ಯಾಡಕ್ಕೆ ಬಂದಿರಿ.
ನಾವು ಇದು ಮಾಡ್ಬೇಕನ್ನೋದು. ಹಾಂ,
ಈ ಒಂದು ಕಬ್ಬು ನೋಡಿ ಆಶ್ಚರ್ಯ ಆಗ್ಯದ. ಇದೆಲ್ಲ ಸುತ್ತಮುತ್ತ ನೋಡ್ಬೋದು.
ಇದೇ ಥರ ಮಾಡ್ಬೇಕಂತ
ಸುತ್ತಮುತ್ತ ಇಲ್ಲಿ ಒಂದು 10-20 ಪ್ಲಾಟ್ ನೋಡಿದ್ರೆ ಈ ಪ್ಲಾಟ್ ಚೇಂಜ್ ಅದ.
ಚೇಂಜ್.
ನೀವು ಇಲ್ಲಿ ತನಕ ನೋಡ್ಕೊತ ಬಂದಿರಿ, ಇದು ಪ್ಲಾಟ್ ಚೇಂಜ್ ಅದ. ನಾವು ಕೂಡ ಇದೇ ಬಳಸ್ಬೇಕಂತ ನಿಮ್ಗೆ ಅನಿಸ್ತಲ್ರಿ?
ಅನ್ಸತ್ತೆ.
ಹಾಂ, ನಮಸ್ಕಾರ ಸರ್. ಸರ್, ಎಲ್ಲ ವಿಡಿಯೋ ಮುಗಿಸ್ತೇವ್ರಿ. ತಮ್ಮೆಲ್ಲರಿಗೂ ಕಬ್ಬಿನ ಸಂಖ್ಯೆ ಎಣಸಿರಲ್ಲ ಒಂದು.
ಕಬ್ಬಿನ ಸಂಖ್ಯೆ ಎಷ್ಟು ಸರ್? ಏನು ಬರ್ರಿ ಸರ್, ನೀವು ವಿಡಿಯೋ ಮಾಡ್ಕೊಂಡು ಬರ್ತಾರೆ ಅವ್ರು, ಬರ್ರಿ.
ಒಬ್ರು ಯಾರು?
ನೀನೆ ಬಾರ.
ಕಬ್ಬಿನ ಸಂಖ್ಯೆ ಎಣ್ಸ್ರಿ ಸೈಜ್.
ಇದೊಂದು ಕೈ ಇದು ಮಾಡು.
ತೆಗೀರಿ.
ಒಣ ಎಲೆ ಎಟ್ಟೆ ತೆಗಿತಾನ.
ನಾ ಇತ್ತು ಬನ್ನಿ.
ಇದೊಂದು ಸ್ವಲ್ಪ
ಏನು ಸರ್?
ಕಬ್ಬು ಈ ಥರ ದಪ್ಪ ಬಿಟ್ಟದ, ಎಣಸಿರಿ ಅಂದದ್ದು.
1, 2, 3, 4, 5, 6, 7, 8, 9, 15 ರನ್ನಿಂಗ್ ಸರ್.
10 ರನ್ಯಾದದ, 5 ತಿಂಗಳಾಯ್ತು.
5 ತಿಂಗಳು ಸರ್.
5 ತಿಂಗಳಾಯ್ತು. ಮರಿ ಎಷ್ಟು ಅವ ನೋಡ್ರಿ ಅಂದಾಜು. ಈ ಸಂಖ್ಯೆ ಕಮ್ಮಿ ಇದಕ್ಕೆ ಬರಲ್ಲ, ಆಚೆ ಕಡೆ ಮಕ್ಕಳು ಅದಾವ, ಈ ಕಡಿಮೆ ಅದಾವ. ಎಷ್ಟು ಸುಮ್ಮ ಅಂದಾಜು ಎಣಸಿರಿ ಕೈ ಹಿಡಿದು ನೀವು. ಈ ಗಡ್ಡಿ ಎಷ್ಟು ಅದಾವ ಎಣಸಿರಿ.
ಏನು ಸರ್?
ಹಾಂ ರೀ, ಎಣಸಿರಲ್ಲ ಒಂದು ಯಾವ್ದಾರ.
ಆ ಥರ ಅದು ಯಾರು
ಎಷ್ಟು ಅವ ಎಣಸಿ ಬಿಡ್ರಿ, ಭಾಳ ಆತಾವ ವಿಡಿಯೋ ಭಾಳ ಆಗ್ತದ.
ನಾನು ಅದ್ರದ್ದು ಸಾವಯವ ಕೃಷಿ ಅಂಗಡಿ ಹಾಕ್ತೀನಿ ನಾನು.
ಅಂದಾಜು ಕೈ ಹಿಡಿದು ಎಣಸಿ ಬಿಡ್ರಿ.
ಸರ ನಿಮ್ದು ಗಿರಿಗೆ ಕೊಟ್ಟೆ ಬಂದು ನಾನು ಹೇಳ್ತೇವೆ, ನಿಮಗೆ ಕೇಳ್ಕೊಂಡು ಹೋಗಿ ಬಂದು ನಮ್ಮ ಬೇಕಾದ ಅಂಗಡಿ ಕೈಲದು ಎಲ್ಲ ರೂಢಿ ಅದ ನಾವು.
1, 2, 3, 4, 5, 6, 7, 9, 10, 11, 3 ಬಾಕ್ಸ್ 3 ಬಾಕ್ಸ್.
ಈ ಕಡೆ ಬಿಟ್ರಿ ಇವು ಇವು ಇಸು.
ನಡಿವಾಗ್ತ.
ಹ್ಞೂ 15 ಮರಿ ಒಂದು ಗದ್ದಿಗೆ.
15 ಮರಿ ನೋಡಿ ಸರ್. ಒಂದು.
ಎಲ್ಲ ನಮ್ಗೆ ಏನು ಖುಷಿ ಅಂತಂದ್ರೆ, ನಾನು ಈಗಾಗಲೇ ನೂರಾರು ವಿಡಿಯೋಗಳನ್ನು ನೋಡಿದಿರಿ. ಇವತ್ತಿನ ದಿನ ಹಚ್ಚ ಹಸಿರಾಗಿ ಕಬ್ಬದ. ನಾನು ಕೂಡ ಗುರುಗಳು ಖುಷಿ ಪಟ್ಟು ಒಂದು ತಿಂಗಳಿಂದ ಹೇಳಿದ್ರು, ಸರ್ ನಾವು 10 ವರ್ಷ ಬೆಳೆದಿದ್ದ ಕಬ್ಬ ಬೇರೆದ, ಈ ವರ್ಷ ಬೇರೆದ ಅಂದ ತಕ್ಷಣ ಅಲ್ಲಿಂದ ನಾವು ಮಹಾರಾಷ್ಟ್ರ ಬೌಂಡ್ರಿ ಇದು ಸುಮಾರು 100 ಕಿಲೋಮೀಟ್ರ್ ಈ ಒಂದು ಪ್ಲಾಟಿಗೆ ವಿಸಿಟಿಗೆ ಬಂದಿದ್ದೇವೆ. ನೋಡಿ ನಮಗೆ ಸಂತೋಷ ಆಗ್ಯದ. ಅದೇ ಥರ ನಿಮಗೂ ಒಳ್ಳೆಯ ಒಂದು ರಿಸಲ್ಟ್ ಬೇಕಂತಂದ್ರೆ ಭಾರತದ ದೇಶದಾದ್ಯಂತ ಮಲ್ಟಿಪ್ಲೇಯರ್ ಸಿಗ್ತದೆ ಆನ್ಲೈನ್ ಮೇಲೆ. ನಮ್ಮ ಕರ್ನಾಟಕದ ಭಾಗದಲ್ಲಿ ನೀವು Dr boom ಬೇಕಂತಂದ್ರೆ ಎಲ್ಲ ಗೊಬ್ಬರ ಅಂಗಡಿಯಲ್ಲೇ ಸಿಗ್ತದೆ. ನಿಮಗೇನಾದರೂ Dr boom ಬೇಕು ಅಂತಂದ್ರೆ ನಮ್ಗೆ ಕಾಲ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ ಬರ್ತಾವೆ. ನಿಮ್ಮ ಹತ್ರ ಯಾವ ಗೊಬ್ಬರ ಅಂಗಡಿಯಲ್ಲಿ ಯಾವ ಏರಿಯಾದಲ್ಲಿ Dr boom ಸಿಗ್ತದೆ ಅಂತ ನಿಮ್ಗೆ ನಾವು ಮೆಸೇಜ್ ಕೊಡ್ತೇವೆ. ಬೇಕಂದ್ರೆ ಕಾಲ್ ಮಾಡ್ಬೋದು. ನಮಸ್ಕಾರ ರೀ.
ಇನ್ನೊಮ್ಮೆ ಬಿಡ್ತೀವಿ. ಹ್ಞೂ.